ಹಾಕಿತ್ತು.
ಹೌದಾ?
ಹೌದಿಲ್ಲ?
ಹಾ.
ಉಣಾಕ ಅರಿವಿನೂ ಇತ್ತು.
ಹೌದಾ?
ನಿನಗ ಮನಗಾಕ ಮಣಿನೂ ಇತ್ತು.
ದಿಪ್ಪನು ಹಾಸಿಗೆನೂ ಇದ್ದು.
ಅಲ್ಲಿ ಹಾಸಿಗೆ ಬರ್ಬೇಕನ?
ಮತ್ ಮಾಡ್ಕೋ.
ನಿನಗ ಮಣಕೊಳಕ ಹಾಸಿಗೆನೂ ಇತ್ತು, ನಿನಗ ಅವನು ಇದ್ದಳು, ನಿನಗ ಅಪ್ಪನು ಇದ್ದ, ನಿನಗೆ ಎಲ್ಲಾರು ಇದ್ರು.
ಅದ.
ನೀ ಹುಟ್ಟಿದ ಮನೆ ಬಿಟ್ಟು ಕೊಟ್ಟ ಮನೆಗೆ ಬರ್ಬೇಕಾದ್ರ ಏನ್ ಕೊಳೆ ಬಿದ್ದು ಬಂದಿ?
ಫಿಲ್ಟರ್ ನೀರ.
ಮುಂದಿನ ಸಂದಿಗೆ ಬಂದ ಸಂಗವ, ಗಡಬಿಡಿ ಸಂಗವ, ಮುಂದಿನ ಸಂದಿಗೆ ಬಂದ ಸರ ಹೇಳ್ಬೇಕ?
ಹ್ಮ್. ಏನ್ ಬಿದ್ದು ಬಂದೆ?
ಹಾ.
ಹಾ.
ನೀ ತವರ ಮನೆಯನ್ನ ಬಿಟ್ಟು ಗಂಡನ ಮನೆಗೆ ಬರ್ಬೇಕಾದ್ರ ನಿನ್ನ ಮನ್ಯಾಗ ಉಣಾಕ, ತಿನ್ನಾಕ, ತೊಡಾಕ, ಮಣಗಾಕ, ಹಾಸಿಗೆ, ಹೊಂದಿಗೆ, ನಿನ್ನ ಬಂದ ಒಳಗೆ ಎಲ್ಲ ಇರ್ತಾರೆ.
ಹೌದ. ಎತ್ತಲೆ.
ನೀ ಹುಟ್ಟಿದ ಮನೆನ ಬಿಟ್ಟು ಕೊಟ್ಟ ಮನೆಗೆ ಬರ್ಬೇಕಾದ್ರೆ ಏನು ಕೊಳೆ ಬಿದ್ದು ಬಂದೆ ಮುಂದಿನ ಸಂದಿಗೆ ಹೇಳ್ಬೇಕು.
ಹೇಳ್ದಿ ಪಾಡ.
ಹಾ, ಹೇಳ್ಬೇಕ.
ಹೇಳಕ್ಕ ನಿನ್ನ ಕಾಲಿಲೆ ನೀನ ಬಂದು ನಮಗ ಹೊಲಬ ಇಂಚಿ ಬತ್ತಬೇಕ.
ಒಳಗಾಗ ಅಂತ ಅಲ್ಲ, ನಿನ್ನ ಗಚ್ಚ ಹಿಡಿದು ಮೂಗನ ಕೊಯ್ತನ.
ಹಾ. ಮೂಕೋದೇನ್ ಮಾಡ್ತಿ? ಹೊಯ್ ಹೊಯ್ ಮಾಡ್ಕೋತ ನಿಂತಂದ್ರ.
ಹೌದಿಲ್ಲ?
ಹೌದ.
ಯಾಕಂದ್ರ ಈಗ ನಮ್ಮಪ್ಪ ಅವಿಲ್ಲದ ನಮ್ಮಪ್ಪ ತಂದೆಗ್ಯಾನು.
ಹಾ. ಹೌದ.
ನಮ್ಮಪ್ಪ ಎಲ್ಲಾರ ತಾಯಿಲ್ಲದ ಹಡದನ ಕೇಳ, ನೀ ಗಂಡಿಲ್ಲದ ಗಂಡನ ಕರ್ಕೊಳ್ಳದ ಹಡದೆ ಅಂದ್ರ ನಿನಗೇನಂತಾರಲ್ಲಿ?
ಹಾ. ಏನ್ ತಾರಿಪ್ಪ?
ಗಂಡಿಲ್ಲದ ಹಡದೆ ಅಂದ್ರ ನಿನಗ ಪತಿವರ್ತಿ ಹೆಣ್ಮಗಳ ಅನ್ನಂಗಿಲ್ಲ.
ಹಾ. ಓ.
ಪತಿವರ್ತಿ ಹೆಣ್ಮಗಳ ಅನ್ನಂಗಿಲ್ಲ ನಿನಗ.
ಹೌದ.
ಗಂಡಿಲ್ಲದ ಹಡದೆ ಅಂದ್ರ ನಿನಗ ಹಾದರಗಿತ್ತಿ ಅಂತಾರಲ್ಲಿ.
ನಾನಾಗಿಲ್ಪ.
ನೀನು ಬೇಡ, ನಾನು ಅಂತೇನಿಲ್ಲ, ಗಂಡದನಿ.
ನಾವು ಹೊಲಸ್ ಮಾತಾಡಂಗಿದ್ದು.
ಹೌದಿಲ್ಲ?
ಹೌದು.
ಇವತ್ತು ಕಮ್ಮ ಗಂಡನ ಮಾಡ್ಕೊಂಡ್ ಕೆರಿಂದ ಕಮ್ಮಗ 9 ತಿಂಗಳ 9 ದಿವಸ ತಗೊಂಡೆ ಅಂದ್ರ ನಿನಗ ಪತಿವರ್ತಿ ಹೆಣ್ಮಗಳ ಅಂತಾರು, ನಿನ್ನ ಕೊಳ್ಳಾಗಿನ ಬೋರ್ಡ್ ನೋಡ್ತಾರ.
ಹಾ. ಹಾ. ಹೌದು.
ಇವತ್ತು ಗಂಡನ ಮಾಡ್ಕೊಳ್ಳಾರ್ದ ಹಳದಂದ್ರ ನಿನಗ ಬೋರ್ಡ್ ಇಲ್ಲ ಬಸ್ ಅಂತಾರ.
ಹೌದೌದ್ರಿಪ್ಪ.
ಹೌದಿಲ್ಲ?
ಬೋರ್ಡ್ ಬೇಕಲ್ಲ.
ನಿನಗ ಬೋರ್ಡ್ ಇಲ್ಲ ಬಸ್ ಅಂತಾರ.
ಹಾ.
ನಿನ್ನ ಕೊಳ್ಳಾಗ ತಾಳೆ ಕಾಣ್ಲಿಕ್ಕ ನಿನಗ ಬೋರ್ಡ್ ಇಲ್ಲ ಬಸ್ ಅಂತಾರ. ನಿನಗ ಎಲ್ಲಾರು ಹತ್ತಾರ, ಎಲ್ಲಾರು ಇಳಿತಾರ.
ಬಸ್ಸಿನ್ಯಾಗ.
ಹಾ.
ಬೋರ್ಡ್ ಕಾಣ್ಲಿಕ್ಕ.
ಬೋರ್ಡ್ ಕಾಣ್ಲಿಕ್ಕ ಇದು ಇದ ಊರಿಗೆ ಹೋಗತ್ತೆ ಅನ್ನೋದು ಗೊತ್ತಾಗಂಗಿಲ್ಲ.
ಹೌದಾ?
ಅಲ್ಲಿ ಎಲ್ಲಾರು ತರಬೇಕ ಹತ್ತಾರ, ನಿನ್ನ ಬೋರ್ಡ್ ಇಲ್ಲ ಬಸ್.
ಹೌದೌದು.
ಇವತ್ತು ಕಮ್ಮ ಗೊಲವಾಯ ಮಾವನ ಮಾಡ್ಕೊಂಡು ಕೆರೆದ ಕಮ್ಮಗ ಬಸವರಾಜ ಅಂದ್ರ ನಿನಗೆ ಹೇಳ್ಬೇಕು, ಅದನ್ನೆಲ್ಲ ಬಗ್ಸಿದೆಲ್ಲ ಹಾಕ್ತಾರ ನಿನಗ.
ಹಾ. ಹೌದೌದ್ರಿಪ್ಪ, ಕರೆ.
ಹೌದಿಲ್ಲ?
ಹೌದು.
ಅದಕ್ಕೆ ತಮ್ಮ ದಾಟಿ ಹಾಡಿದ್ರೆ ಹೆಂಗಾಗಿರ್ಬೇಕ?
ಹೆಂಗ್ರಿಪ್ಪ?
ಹೌದಿಲ್ಲ?
ಹೌದು.
ಕಡಿತೀನ ಬಡತೀನ ಅಂತಾರ, ಬರಬ್ಯಾಡ ಮನೆಯ ಸುತ್ತ, ಚಿಕ್ಕರ ಪಾಡ ಅಂತಾರ, ಕಾಲಾರ ಬೆನ್ನ ಹತ್ತಿ ಹೇಳ್ತೀನ ಗೆಳೆಯ ಮುತ್ತಿನ ನೆತ್ತೆ. ಮಸಗೊಂಡ ಕುಂತಾರಲ್ಲ ಕಾತೆ, ಆ ಮಸಗೊಂಡ ಕುಂತಾರ.
ಯಾರ ನಿಮ್ಮ ಹೆಣಸಾರ ಹಿಂಗ ಹುಟ್ಟಿಸಿ ಹಾಡವರ. ಅಪ್ಪ ಇಲ್ಲದ ಅವ್ವಾಗೆ ಕೋಡ ನನಗಾಧಾರ. ಅಪ್ಪ ಇಲ್ಲದ ಅವ್ವಾಗೆ ಕೋಡ ನನಗಾಧಾರ. ಮಾಡಬ್ಯಾಡ ಹುಡುಗಿ ತಕರಾರ, ಮಾಡಿದ್ರ ಹಾರಿತ್ತ ನಿನ್ನ ಕಬರ.
ಹುಡುಗಿ ತಕರಾರ ಮಾಡಿದ ಹಾರಿತ ಪರಗಾರ.
ಏ ಮಾಡಬ್ಯಾಡ ಹುಡುಗಿ ತಕರಾರ, ಮಾಡಿದ್ರ ಹಾರಿತ್ತ ನಿನ್ನ ಕಬರ.
ಹುಡುಗಿ ತಕರಾರ ಮಾಡಿದ ಹಾರಿತ ಪರಗಾರ.
ನಾವೊಂದು ಕಣ್ಣೀರಸಬೇಕಂದ್ರ
ಗೋಪಿ
ಬ್ಯಾರೆ ಹಾದಿ ಹಿಡದು ನಡೆದರ, ಬ್ಯಾರೆ ಹಾದಿ ಹಿಡದು ನಡೆದರ. ಬ್ಯಾರೆದವ್ರ ಮನೆಗೆ
ಹಾಕಿ ಹೋಗ್ಯಾರ, ಬ್ಯಾರೆದವರು ಮಾಡಿ ಹೋಗ್ಯಾರ.
ಅದಕ್ಕೆ ತಮ್ಮ ಬ್ಯಾರೆದವ್ರ ಬಾಟಿಗೆ ಹಾಕಿ
ಮತ್ತೇನಾತು?
ಹೌದು.
ಹೋಗೋ ಹೊತ್ತಿನ್ಯಾಗ ಮನುಷ್ಯನಾಗ ಹೆಂಗ ಹಾಕಿತ್ತಂದ್ರ ತಮ್ಮ, ಅದು ನೋಡ್ರಿ ಒಂದು ಚಾಲ ನೆನಪಾಗೈತೆ.
ಹೆಂಗ್ರಿಪ್ಪ? ಹೆಂಗ್ರಿಪ್ಪ ಅದು?
ಹೌದಿಲ್ಲ?
ಹಾ.
ಹೆಂಗಂದ್ರ ತಮ್ಮ, ದಾಟಿ ಹೊಟ್ಟೆ ನಮ್ಮೂರ ಕ್ರಾಸ
ಹೌದು.
ಹೋಗ್ತಾನ ಹರಿವತ್ತು ಬೆಳಿಗ್ಗೆ ಎದ್ದಾವ.
ಮಾಡಿ ಎಟ್ಟಿ ಮನಸ್ಸಿಗೆ ತ್ರಾಸ.
ದಾಟಿ ಹೊಂಟಿ ನಮ್ಮೂರ ಕ್ರಾಸ.
ನಿಲ್ ನಿಲ್ ಒಂದಿಟ್ಟು.
ಆತಪ್ಪ, 5 ಗಂಟೆ ಆಗೈತಿ. ಬಡಿ ನೀನ್ ನೋಂದಾರ ತಾಸು ಮುಗಿತ್, ನಮ್ಮ ಟೈಮ್ ಮುಗಿತೀನಿ ನಾನು.
ಮಾಡಿ ಎಟ್ಟಿ ಮನಸ್ಸಿಗೆ ತ್ರಾಸ.
ಯಾಕ?
ಹಗಲಿ ರಾತ್ರಿ ಕುಂತ್ರ ನಿಂತ್ರ ಬರೇ ನಿನ್ನ ಧ್ಯಾಸ, ಬರೇ ನಿನ್ನ ಧ್ಯಾಸ. ನಾವು ಪ್ರೀತಿ ಮಾಡುದ ನೋಡಿ
ನಾವು
ಯಾಕ ಕರೆ ನೆನಪಿಗ್ಯಾನ?
ಹಿರಿಯರು ಮಕ್ಕಳು.
ಹೌದಲ್ಲ? ಹಾಡ ಹಾಡಿದ್ರ ಮುಂದಿನ ವರ್ಷ ತನಕ ಅವ್ರ ತಲೆಯಾಗ ಉಳಿದಿರ್ಬೇಕು.
ಹೆಂಗ್ರಿಪ್ಪ? ಅದ ಕೇಳಿದವ್ರದ.
ಹಾ, ನಮ್ಮ ಕಾಕ ಅಲ್ಲಿ ನಿಂತ ನಮ್ಮ ಮತ್ತೆ ಬಂದು ಕುರ್ಚಿ ಮೇಲೆ ಕೂತ.
ನೀತಿ ಬಿಟ್ಟು ಹೋಗ್ತಾವಲ್ಲ.
ಹೌದಿಲ್ಲ?
ಹೌದ.
ಅದಕ್ಕೆ ತಮ್ಮ ಹೆಂಗ ಇವತ್ತು ಗೊಲಬಾಯಿ ಮಾವನ ಬೆನ್ನ ಹತ್ತಾಕ ಯಾರ್ಯಾರಿಗೆ ನಿಗಿಲ್ಲ.
ಹೆಂಗ್ರಿಪ್ಪ? ಹೌದ.
ಹೌದಿಲ್ಲ?
ಆ
ಗೊಲಬಾಯಿ ಮಾವನ ಬೆನ್ನ ಹತ್ತಾಕ ಹಿಂದೂ ಯಾರಿಗೆ ನೀಗಿಲ್ಲ, ಇನ್ನ ಮುಂದೆ ಯಾರಿಗೆ ನೀಗಂಗಿಲ್ಲ.
ಆ ಇವ್ರಿಗೆ ಅಂತಿ ಮೊದಲ ನೀಗುದಿಲ್ಲ.
ನಿಮಗಂತಿ ಮೊದಲ ನೀಗಂಗಿಲ್ಲ.
ಯಾಕೆ ಹೇಳು?
ಯಾಕ?
ಕಾಲ ಕಿರಿದಾರ ಅವರು, ನೀರು ಬೆನ್ನ ಆಗತ್ತಾರು.
ಒಟ್ಟ ಅದನ್ನು ಮಾತು ಹೆಚ್ಚು ನೋಡಿದಿ. ಹೌದಿಲ್ಲ?
ಹೌದಾ?
ಈ ಗೊಲಬಾಯಿ ಮಾವನಂಗ ಹಾಡಬೇಕಾದ್ರ ನಿಮ್ಮದು ಹಿಂದ ಜೋಳಿಗಿನ ತುಂಬತೈತಿ.
ಜೋಳಿಗೆ ಹಿಟ್ಟಿಂದ.
ಹಾ, ನೀವೇನ್ ಹಾಡತ್ತಿರ್ಲೇ ಈ ಒಂದೇ ಪಾಯಿಂಟ್ದಾಗ, ಇದ ಪಾಯಿಂಟಾಗ ಅವ ನಿಮಗ.
ಹೌದು ಹೌದೌದೌದು.
ಹೌದಿಲ್ಲ?
ಬಾ ತ್ರಾಸ ಮಾಡ್ಕೊಳಂಗ ನಿನ್ನಂಗ ಅವರು.
ಹಾ, ಆ ಒಂದೇ ಪಾಯಿಂಟ್ದಾಗ ಹಾಡ್ತಾರ ಕರೆ, ಅವ್ರ ಮೂವತ್ತು ತಿರುಗಿ ಹೇಳಾರ್ಗತೆ ಮಾಡ್ತಾರ ಅವ್ರು.
ಹಾ, ಹೌದೌದೌದು.
ಹೌದಿಲ್ಲ?
ಹಾ,
ಇನ್ನು ಎಲ್ಲಾರ ನನ್ನಂಗ ಹಾಡ್ರ ಹಿಂದ ಜೋಳಿಗೆನ ತುಂಬತೈತಿ.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದಾ?
ಅದಕ್ಕೆ ತಮ್ಮ ಒಂದು ಮಾತು ಕೇಳ್ತಾನ, ನೀ ಬಾಳಟ ಸಾಲಿ ಕಲ್ತಕ್ಕಿ, ನೀ ದೊಡ್ಡ ಕಲಾವಂತಿ, ನಿನ್ನ ಟೇಬಲ್ ಬೇಡ ಬುಕ್ ಆತ ಕೇಳ್ತಾನ.
ಏನ್ರಿಪ್ಪ? ಹೌದ. ನೋಡಿ ಹಾಡಾಕ.
ನೋಡಿ ಹಾಡಕ ಯಾಕ ಸಾಲಿ ಕಲ್ತಿಲ್ಲ, ಮನ್ಯಾಗ ಓದ್ಕೊಂಡಿಲ್ಲ?
ಹಾ, ಇಲ್ಲ. ಏನ್ ನೋಡಿ PhD ಆಗೈತ್ರಿ, ಎಲ್ಲಿ ಬೇಕಲ್ಲ.
ಹೌದಿಲ್ಲ?
ಹೌದಾ?
ಇವತ್ ಸಾಲಿ ಕಲ್ತದಿ, ಎಲ್ಲ ತಲೆ ಹಾರ ಅಂತ ಕುಣದಾಡಿ ಹಾಡ್ತಿ, ಹೋಗ್ತೀರ ನಮ್ಮ ಅವನು ಸಾಮಾನು ಕೇಳ್ತಿ, ಮತ್ತ ನಿನ್ನ ಟೇಬಲ್ ಬಿಡ ಬುಕ್ ಯಾಕೆ ಇಟ್ಕೊಂಡು ಹಾಡ್ತಿ ಅಂತ ಕೇಳ್ತಾನ.
ಹೌದಾ? ಓ, ಆ ಮಾವನ ಸಾಮಾನ್ಯ ಕೇಳಿದಂಗ ಬುಕ್ ಮುಚ್ಚ ಹಾಡ್ಲ ನೋಡು.
ಹಾ, ಮಾವನ ಸಾಮಾನು ನಿನಗ ಬೇಕಾಗಿತ್ತಂದ್ರ ಆ ಬುಕ್ಕ ಮುಚ್ಚಿಟ್ಟು ಹಾಡ.
ಹೌದಾ? ಹೌದೌದು.
ಒಂದಿಟ್ಟ.
ಟೈಮ ಇನ್ನು 4 ನಿಮಿಷ ಐತ್ರಿ. ಹಾ, ಅದಕ್ಕಾಗಿ ನಿಮ್ಮ ಇಂತಲ್ಲಿ ಸಿಕ್ಕಿದ್ರು ಆತು, ಸಿಗ್ಲಿದ್ರು ಆತು. ಅಂದ್ರ ಬುಕ್ ಚೆಕ್ ಮಾಡಾಕು ಬೇಕಾಕೈತಿ. ನೀವು ಹಾಕಿದಂತ ಸವಾಲುಗಳನ್ನ, ನೀವು ಹಾಕಿದಂತ ಸವಾಲುಗಳ ಬುಕ್ ಆತು, ನಿಮ್ಮ ಅಂತೇಳಿ ಉತ್ತರ ಎಟ್ ಸಿಕ್ಕವಲ್ಲ ಅವು ಬುಕ್ ಆತು. ಇನ್ನು 4 ನಿಮಿಷದ ಒಳಗಾಗಿ ಬಂದಿರಿ ಅಂತ ಅಂದ್ರ ನಿಮ್ಮ ಸವಾಲುಗಳ ಉತ್ತರ ಹೊಡೆದುವ ಕರೆ ಆಕಾವ. ಇರ್ಲಿಲ್ಲ ಅಂತಂತೇಳಿ ಅಂದ್ರೆ ಈಗ ಮೊದಲು ಎಷ್ಟೆಷ್ಟು ಕೊಟ್ಟಿರಲ್ಲ ಅಷ್ಟಷ್ಟ ಕರೆ ಇರ್ತಾವು. ನೀವಿನ್ನ ಬುಕ್ಕ ಚೆಕ್ ಮಾಡಾಕ 4 ನಿಮಿಷ ಐತಿ. ನೀವು ಸವಾಲ್ ಹಾಕಿದಂತ ಬುಕ್ಗಳನ್ನ ಎರಡು ಮೇಲ್ದವ್ರು ತೊಗೊಂಬರ್ಬೇಕಂತ ವಿನಂತಿ ಐತಿ.
ತಗೊಂಬರ್ರಿ ಏನ್ ಆಡೋರ, ನಮ್ಮ ಪರಿಸರ ನಿಮಗೆ ಎಂದೂ ಸಿಗಂಗಿಲ್ಲ. ತಗೊಂಬರ್ರಿ ಬುಕ್ಕ, ತಗೊಂಬರ್ರಿ ಟೇಜಿಗೆ.
ನೀವು ಸಾಯಿ ಮಠ ಸಾಲಿ ಕಲ್ತರು ದೊಡ್ಡದಿನಿ ಪಾಸ್ ಆಗೋಲ್ ತೋರಿ.
ಹೌದಿಲ್ಲ?
ಹೌದು.
ಈ ಗೊಲಬಾಯಿ ಮಾವ ಸಾಲಿ ಕಲಿತಿಲ್ಲ ಅನ್ನೋದು ಅಟ್ಟ.
ಹೌದಾ?
ಹೌದಿಲ್ಲ?
ಹಾ.
ಟೇಬಲ್ ಮ್ಯಾಲ ಒಂದು ಕಾಗದ ಹಾಳೆ ಇರಂಗಿಲ್ಲ, ಟೇಬಲ್ ಬಡ್ಡ್ಯಾಗ ಒಂದು ಬುಕ್ ಇರಂಗಿಲ್ಲ.
ಹೌದಾ? ಹೌದೌದ್ರಿ.
ಹೌದಿಲ್ಲ?
ಹೌದ.
ತಮ್ಮ ಅಂದಾರ ಬಂದಾರ ಮಣ್ಣು ಮುಕ್ಕಿಸಲಾರದ ಒಟ್ಟ ಬಿಟ್ಟಿಲ್ಲ.
ಏ ಹುಡುಗ.
ಹೌದಿಲ್ಲ?
ಹೌದಾ?
ಗೊಲಬಾಯಿ ಮಾವ ಒಂದು ಬುಕ್ ಇಲ್ಲದ, ಒಂದು ಕಾಗದ ಹಾಳೆ ಇಲ್ಲದ ನಾ ಅಂತ ಹೇಳಿ ಯಾರು ಬರ್ತಾರಲ್ಲ ಅವ್ರ ಮಣ್ಣು ಮುಕ್ಕಿಸಲಾರದ ಬಿಟ್ಟಿಲ್ಲ ಮತ್ತ.
ಹೌದಾ? ಹಾ. ಹೌದೌದೌದು.
ಹೌದಿಲ್ಲ?
ಹೌದ.
ಅದಕ್ಕ ತಮ್ಮ ಶಾಲೆ ಹೆಂಗ?
ಹೆಂಗ್ರಿಪ್ಪ? ಹೆಂಗ?
ನಾವು ಪ್ರೀತಿ ಮಾಡುವುದು ನೋಡಿ ಮಂದಿ ಹೋಗಿ ಹೇಳರ ಚಾಡಿ, ಗೆಳತಿ ನೀನು ಕೈ ಬರಳ ಮಾರೆ. ಸಪಗ ಮಾರಿ ಮಾಡಿ ಹತ್ತಿದೆಲ್ಲ ನಿಮ್ಮೂರ ಗಾಡಿ, ಮೂರ ದಿನ ಆತ ಗೆಳತಿ ನಾವೋಟ ಮಾಡಿ.
ಹೌದು.
ನನ್ನ ಕಷ್ಟ ನನಗ ಇರಲಿ, ಹೋಗ ಗೆಳತಿ ನನ್ನಗಲೇ. ನನ್ನ ಕಷ್ಟ ನನಗ ಇರಲಿ, ಹೋಗ ಗೆಳತಿ ನನ್ನಗಲೇ. ಚಿಂತೆ ಮಾಡಿ ತಿಳಿಯಾವಂತ ರಾತ್ರಿ ಹಗಲೇ, ರಾತ್ರಿ ಹಗಲೇ.
ಯಾಕ ಹೌದಿಲ್ವಾ? ಅದಕ್ಕೆ ತಮ್ಮ ಲಾಸ್ಟ್ ಒಂದು ನುಡಿ ಚಾಲ್ ಹಾಡು.
ಹೌದ.
ಹುಡುಗಿ ಹೆಂಗ್ಯಾಂಗ ಕುಣಿತಾಳ, ಹೆಂಗ್ಯಾಂಗ ದಾಟಿ ಹಾಡ್ತಾಳ ನೋಡಾಕ ಬರ್ತೈತಿ ತಮ್ಮ.
ಹೌದೌದ್ರಿಪ್ಪ.
ಯಾಕರಾಳತಿ ಹೇಳ ಗೆಳತಿ ಹೊತ್ತ ಬಂದ ಮದಿ ವಿಶಾಲ, ಯಾಕರಾಳತಿ ಹೇಳ ಗೆಳತಿ ಹೊತ್ತ ಬಂದ ಮದಿ ವಿಶಾಲ, ಮದುವೆಯಾಗಿ ಮುತ್ತೈದಾಗಿ ಹೋದ ಪಾಡೈತಿ ಮಾಡಿದ ರಾಡಿ ಮರತರ, ಆ ಪಾಡೈತಿ ಮಾಡಿದ ರಾಡಿ ಮರತರ.
ಗೆಳತಿ ಒತ್ತಗೊಳ್ಳ ಮದವಿ ಚಾಲ, ಗೆಳತಿ ಒತ್ತಗೊಳ್ಳ ಮದವಿ ಚಾಲ.
ಮದುವೆಯಾಗಿ ಮುತ್ತೈದಾಗಿ ಹೋದ ಮ್ಯಾಲ
ಪಾಡೈತಿ ಮಾಡಿದ
ವೀರಣ್ಣ ದೇವರ ಬಂದು ಅಲ್ಲೇ ನೆನದಾರ,
ದೇವರ ಬಂದು ಅಲ್ಲಿ ನೆನೆದಾರ.
ಎಲ್ಲಾನ ಸತ್ಯನ ಕವಿಗಾರ ಪರ್ಸಣ್ಣ ಹಿಂಬಾಲ ಇರ್ತಾರ,
ಸತ್ಯನ ಕವಿಗಾರ ಪರ್ಸಣ್ಣ ಹಿಂಬಾಲ ಇರ್ತಾರ.
ಎಲ್ಲಾನ ಸತ್ಯನ ಕವಿಗಾರ ಪರ್ಸಣ್ಣ ಹಿಂಬಾಲ ಇರ್ತಾರ,
ಸತ್ಯನ ಕವಿಗಾರ ಪರ್ಸಣ್ಣ ಹಿಂಬಾಲ ಇರ್ತಾರ.
ಅವರ ಬಂದು ಕಣ್ಣೀರು ಒರೆಸಬೇಕಂದ್ರ ಬ್ಯಾರೆದವ್ರು ಬದುಕಿ ಹಾಕಿ ಹೋಗ್ಯಾರ, ಆ ಬ್ಯಾರೆದವ್ರು ಬದುಕಿ ಹಾಕಿ ಹೋಗ್ಯಾರ.
ಗೆಳತಿ ಒತ್ತಗೊಳ್ಳ ಮದವಿ ಚಾಲ, ಗೆಳತಿ ಒತ್ತಗೊಳ್ಳ ಮದವಿ ಚಾಲ.
ಮದುವೆಯಾಗಿ ಮುತ್ತೈದಾಗಿ ಹೋದ ಮ್ಯಾಲ
ಪಾಡೈತಿ ಮಾಡಿದ ಪಾಡೈತಿ ಮಾಡಿದ
ಬಲಬಾಯಿ ನನ್ನೋರ ನಾಡಿಗೆ ಜಾಹೀರ. ವೀರಣ್ಣ ದೇವರ ಬಂದು ಅಲ್ಲೇ ನೆನದಾರ, ಸತ್ಯನ ಕವಿಗಾರ ಪರಸಣ್ಣ ಹಿಂಬಾಲ ಇರ್ತಾರ. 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 ಅವರ ಮುಂದ ಕಣ್ಣೀರ
ಬಂದ್ರ ನೋಡು ವರ್ಷಾಕ ಹೊಡಿ ಹೊಡಿ.
ಯಾರ ಹಾವು ಹಿಡದು ನಡೆದರ, ಆ ಯಾರ ಹಾವು ಹಿಡದು ನಡೆದರ. ಬ್ಯಾರೆಯವರು ಬದಲಿ ಹಾಕಿ ಹೋಗ್ಯಾರ. ಬ್ಯಾರೆಯವರು ಬದಲಿ ಹಾಕಿ ಹೋಗ್ಯಾರ. ಬಡತೇನೆ ಬಡತೇನಂತಾರ, ಬರಬ್ಯಾಡ ಮನೆಯ ಸುತ್ತ, ಸಿಕ್ಕರ ಸಾಕ ಅಂತಾರ, ಆಧಾರ ಬೆನ್ನ ಹತ್ತಿ ಹೇಳ್ತೀನ ಗೆಳೆಯ ಮುಟ್ಟಿನ ನೆತ್ತೆ. ಮಸಗೊಂಡ ಕೊಂತಾರಲ್ಲ ಕಾತೆ, ಆ ಮಸಗೊಂಡ ಕೊಂತಾರಲ್ಲ ಕಾತೆ.
ಪಾಡೈತಿ ಮಾಡಿದ ಪಾಡೈತಿ ಮಾಡಿದ.